ಈಗ ನೋಡ್ರಿ ಇಷ್ಟು ಕೆಟ್ಟ ಪರಿಸ್ಥಿತಿ ಬರ್ಬಾರ್ದು ನಮ್ಗ ಹ ಮನೆ ಮನೆಗೆ ಸಿ ಕ್ಯಾಮರಾ ಹಾಕ್ರಿ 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 ಅಂತಂದು ಈಗ ನಿಮ್ ಪ್ಲಾಟಿನ್ ಕಿಮ್ಮತ್ ಒಂದ್ ನಲ್ವತ್ತೈವ್ ಲಕ್ಷ ಮನೆ ಕಿಮತ್ ಒಂದ್ ನಲ್ವತ್ತೈವ್ ಲಕ್ಷ ಐದ್ ಲಕ್ಷ ರೂಪಾಯಿ ಕಾರು ಯಾರ ಲಕ್ಷ ರೂಪಾಯಿ ಟೂ ವೀಲರ್ ಮನೆಯಾಗೆ ತಂಗಿದು ಅಪ್ಪದೆಲ್ಲ ಒಂದು ಹತ್ತು ತಂಗಿದೀತ ತೊಲೆ ಬಂಗಾರ ನಿಮ್ಗೆ ಇಪ್ಪತ್ ಸಾವಿರ ರೂಪಾಯಿ ಮೂತ್ ಸಾವಿರ ರೂಪಾಯಿ ಸಿ ಸಿ ಕ್ಯಾಮರಾ ಬಹಳ ಭಾರ ಆಗಿ ಅದೇನು ಎಮ್ಮಿ ತಗೊಂಡು ಅದು ಎಮ್ಮಿ ಕಟ್ಟಕ್ ಹಗ್ ಮಾಡಿದಂತ ನಿಮ್ಮಂತರು ಹಾ ನಮ್ಗೆ ಇಷ್ಟ ಹೊಟ್ಟು ಇರ್ತೈತಿ ಅಂತನಪ್ಪ ಅಂದ್ರ ದೊಡ್ಡ ದೊಡ್ಡ ಮನೆ ಇರ್ತಾರ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಕ್ಯಾಮ್ರಾ ಯೋಗ್ಯಾರ ನಿಮ ಹಾ ನಿಮ್ ಮೊಬೈಲ್ ಇರ್ತಾವ ಇರ್ತಾವ್ ಮನೆಯೊಂದ್ ತಾಯಿದೊಂದು ಮಗಳದೊಂದು ಸೊಸೆದೊಂದು ಎಲ್ಲಾರದು ಎಲ್ಲ ನಿಮ್ ಮನೆಗೆ ಎಲ್ಲ ಮೊಬೈಲ್ ಕಿಮತ್ ಸೇರಿಸಿದಪ್ಪ ಎರಡು ಲಕ್ಷ ರೂಪಾಯಿ ಆಗತ್ತ ಹಾ ನಾ ಎಲ್ಲಿ ಪೊಲೀಸರು ಹಾಡೋದು ಪೊಲೀಸರು ಏನ್ ಮಾಡಲ್ಲ ಪೊಲೀಸರು ತಪಾಸ ಮಾಡದ ಅಂತ ಇಷ್ಟ ದೊಡ್ಡ ದೊಡ್ಡ ಮನೆ ಕಟ್ಟಿ ಎಲ್ಲ ಹಾ ಪದ್ಮ ನಾವ್ ಎಲ್ಲಿ ಬದಕಾಕತ್ತೀವಿ ನಾವ್ ಏನ್ ಹಾಕೈತಿ ಅಂತಂದು ಪ್ರಜ್ಞೆ ಇಲ್ಲಪ್ಪ ಅಂದ್ರೆ ಇಲ್ಲಿ ಸಿಟಿಗೆ ಎಂತ ಪ್ರಯೋಜನ ಇಲ್ಲ ಅಷ್ಟೆ ಆಮೇಲೆ ಕರ್ಕಾನ್ ಮೇಲೆ ಒಂದು ಒಂದ್ ಹಣಿಗಣ ಎಫ್ ಆರ್ ಕೊಡ್ತೀವಿ ಹಚ್ಚಿ ಕುಂದ ಎಲ್ಲಿ ತ ಗೊತ್ತಾ ಈ ನಿಮ್ದು ರಾಮತೀರ್ಥ ನಗರದ ನಾವು ಪ್ರಯತ್ನ ಅಂದ್ರ ಆಟೋ ನಗರ ನಿಮ್ ಶಾಪ್ ಆಗೈತೆ ಬೆಳತನಲ್ಲಿ ಫ್ಯಾಕ್ಟ್ರಿ ನಡೀತವ ಬೆಳತನ ಬೇರೆ ಬೇರೆ ಸ್ಟೇಟಿನ್ ಗಾಡಿ ಬರ್ತಾವ ಬೆಳತನ ಎಲ್ಲ ರಾತ್ರಿ ಎಲ್ಲ ಬೇರೆ ಬೇರೆ ಯು ಪಿ ರಾಜಸ್ಥಾನ್ ಬಿಹಾರದ ಎಲ್ಲ ಲೇಬರ್ ಗಳು ಬಂದಾರ ಯಾರು ಒಳ್ಳೆವನೋ ಯಾವ್ ಕೆಟ್ಟನೋ ಗೊತ್ತಿಲ್ಲ ಆಮೇಲೆ ಎಂತ ದಿವಸ ಅಡ್ಡಿಗೆ ಹೋಗಬೇಕಾದ್ರೆ ಹೊಡ್ಕೊಂಡ್ ಹೋಗಿರ್ತಾನ ನೀವು ಡೈಲಿ ಎಂತ ಜೋರ್ ಮುಂದ ಉದ್ಗಟ್ಟ ಚಿನ್ ಕುಂದ್ರ ಕಲ್ಟ್ರ ಸಿಗಲಪ್ಪ ಕಲ್ಟ್ರ ಸಿಗಲಪ್ಪ ಯಾವತ್ತ ಸಿಗಲ್ಲ ಅಷ್ಟೇ ಅದಕ್ಕ ನಿಮ್ಗೆ ಏನ್ ಸಮಸ್ಯೆ ಆಗೈತೆ ನಿಮ್ಗೆ ಅದು ಪ್ರದೇ ಇರ್ಬೇಕಷ್ಟೇ ನೀವೇಂತಾರೆ ಮನೆಗ್ ಅಜ್ಜಿ ಇರ್ತಾರೀ ಸೊಸೆ ಇರ್ತಾರಿ ಹತ್ತಿರ್ತಾರೆ ನಾವ್ ಎಲ್ಲಿ ಹೋಗಲ್ಲ ಎಲ್ಲಿ ಹೋಗೋದಲ್ಲ ನೀವು ಬರೇ ಆಸ್ಪತ್ರೆಗೆ ಹಿಂಗ್ ಬರದ್ರ ಮನಿ ಕಳೋಗಿಟ್ಟು ಒಬ್ಬ ತಾಯಿ ಎಂತಲ್ಲ ಒಂದು ಟಿಫರ್ ಬಾಕ್ಸ್ ಮಕ್ಕಳಿಗೆ ಅಂತ ಕೊಟ್ಟ ಕಳವಾಗಿದ್ದಾವ ಕಲ್ತಪ್ಪ ಯಾರು ಮೂರ್ ಗಂಟೆ ಇಲ್ಲ ಈ ಚಾವಿ ತೆಗಿಯಾಕ ಒಂದ್ ನಿಮಿಷ ಏನಪ್ಪ ರಾಡ್ ತೆಗೆ ಹೊರ ಬಿಡ್ತಾನ ಅಷ್ಟೇ ಅವನು ಅಲ್ ಮಾರಿ ನೀವು ರಾಡ್ ಕಡಿಮಾನ ಅಂತ ಅಲ್ಮಾರಿ ತೆಗೆದು ಬಿಡ್ತಾನ ಎಲ್ಲ ದೊಡ್ಡ ದೊಡ್ಡ ಮನೆಗಳ ಕಡೆ ಅದಾವ ಮನೆ ಮುಂದ್ ಕಾರ್ ಅದಾವ ನಿಮ್ ಮಕ್ಳ ಸೇಫ್ಟಿ ಅದಾವ ಎಲ್ಲ ಏನ್ ಮಾಡ್ತೀರಿ ಆಗಲ್ಲ ಏನ್ ಒಂದ್ ಕಷ್ಟ ಆಯ್ತು ನಿಮ್ಗ ದಯವಿಟ್ಟು ಇನ್ನೊಂದು ವಾರದೊಳಗಡೆ ಇನ್ನೊಂದು ವಾರದೊಳಗಡೆ ಎಲ್ಲಾರು ಕೂಡ ಎಲ್ಲಾರು ಕೂಡ ಎಂತೆಲ್ಲ ಮನೆ ಮನೆ ಸಿ ಕ್ಯಾಮ್ರಾ ಬೇಕು